ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikramavishesha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ಈ ಬಾವಿಯ ಆಳವನ್ನ ಬೇಕಾದ್ರೆ ಮೇಲೆ ನಿಂತು ಅಂದಾಜು ಮಾಡಬಹುದು, ಆದ್ರೆ ಕೊಳವೆ ಬಾವಿಯ ಆಳ ಇಣ್ಕಿದ್ರೂ ಗೊತ್ತಾಗೋದಿಲ್ಲ. ರಾಜಕೀಯ ಕೂಡ ಹಾಗೇನೆ. ಯಾರು ಹೇಗೆ ಯಾರ ಮೇಲೆ ಷಡ್ಯಂತ್ರಗಳನ್ನ ರೂಪಿಸ್ತಾರೆ ಅನ್ನೋದು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಕೆಲವೊಮ್ಮೆ ಸಂಬಂಧಗಳು ಇಲ್ಲದಿದ್ರೂ ಚಾನ್ಸ್ ಸಿಕ್ಕಿದೆ ಅಂತ ಕೆಲವರನ್ನ ಸಿಕ್ಕಿಸಿ ಹಾಕುವ ಮಸಲತ್ತು ನಡೆಯುತ್ತೆ. ಇದೇ ರಾಜಕೀಯ. ಅದೇ ಲಾಭವನ್ನ ಈಗ ವಿಪಕ್ಷಗಳು ಸಂಸದ pratapsimha ವಿರುದ್ಧ ಬಳಸ್ಕೊಳ್ತಾ ಇದ್ದಾರೆ. pratapsimha ಅವರ ರಾಜಕೀಯ ಜೀವನವೇ ಮುಗಿಸುವ ಸಂಚು ನಡೆಸ್ತಾ ಇದ್ದಾರೆ. ಸಂಸತ್ ಭವನದ ದಾಳಿ ಇಡೀ ದೇಶದಲ್ಲಿ ತಲ್ಲಣ ಸೃಷ್ಟಿಸಿದೆ. ಅದರಲ್ಲೂ ಈ ಘಟನೆ ಕರ್ನಾಟಕಕ್ಕೆ ಒಂದು ದೊಡ್ಡ ಶಾಕ್. ನಮ್ಮ ರಾಜ್ಯದ ಮೈಸೂರಿನ ವ್ಯಕ್ತಿ pratapsimha ಅವರ ಕಚೇರಿಯಿಂದ ಪಾಸ್ ತೆಗೆದುಕೊಂಡು ಸಂಸತ್ ಭವನದಲ್ಲಿ ಇಂತಹ ದಾಳಿ ಮಾಡ್ತಾನೆ ಅಂದ್ರೆ ಊಹಿಸ್ಕೊಳ್ಳಕ್ಕೂ ಸಾಧ್ಯ ಇಲ್ಲ. pratapsimha ಕಚೇರಿಯಲ್ಲಿ ಈತನಿಗೆ ಪಾಸ್ ಯಾಕೆ ಕೊಟ್ಟಿದ್ರು, ಅವನ್ ಯಾರು, ಇದೆಲ್ಲದರ ಬಗ್ಗೆ ಇನ್ ಮುಂದೆ ತನಿಖೆ ನಡಿಬೇಕು. ಆದ್ರೆ ಇದನ್ನ ಇಟ್ಕೊಂಡು ಪ್ರತಾಪ್ ಸಿಂಹನನ್ನ ಟಾರ್ಗೆಟ್ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? pratapsimha ಹೆಸರಿಗೆ ತಕ್ಕಂತೆ ಸಿಂಹವೇ, ಜೊತೆಗೆ ಒಂದು ಒಳ್ಳೆಯ ಕೆಲಸಗಾರ. ಸಂಸದರಾಗಿ ಅವರು ಮಾಡಿರುವ ಕೆಲಸವೇ ಸಾಕು ಅವರನ್ನ ಗೆಲ್ಲಿಸೋಕೆ. ಇದೇ ಎದುರಾಳಿಗಳಿಗೆ ಇರುವ ಭಯ. pratapsimha ಮೈಸೂರಲ್ಲಿ ಬೆಳೀತಾ ಇರೋದು ಕಾಂಗ್ರೆಸ್ ನಾಯಕರಿಗೆ, ಈವನ್ ಸಿದ್ದರಾಮಯ್ಯ ಅವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದೇ ಕಾರಣಕ್ಕೆ pratapsimha ಯಾವಾಗ್ಲೂ ಟಾರ್ಗೆಟ್ ಆಗ್ತಾನೆ ಇರ್ತಾರೆ. ಈ ಸಲ ಕೂಡ ಸಾಕಷ್ಟು ಕಾಂಗ್ರೆಸ್ ನಾಯಕರು ಪ್ರತಾಪ್ ಸಿಂಹರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹರನ್ನ ತನಿಖೆಗೆ ಒಳಪಡಿಸ್ಬೇಕು, ವಿಚಾರಣೆ ಮಾಡ್ಬೇಕು ಅಂತೆಲ್ಲ ಬೊಬ್ಬೆ ಹಾಕ್ತಾನೆ ಇದ್ದಾರೆ. ಅವರಿಗೆ ಮೈಸೂರಿನ ಸಂಸದ pratapsimha ಮಾಡಿದ್ದು ಏನು ಅನ್ನುವ ಉತ್ತರ ನಾನ್ ನಿಮಗೆ ಕೊಡ್ತೀನಿ. ಮೂರು ದಶಕಗಳ ಕನಸಾದ ಬೆಂಗಳೂರು mysore ಹೆದ್ದಾರಿಯನ್ನ ನಿರ್ಮಾಣ ಮಾಡಿರೋದೇ pratapsimha. ಒಂಬತ್ತು ಹೊಸ ರೈಲುಗಳನ್ನ ಅವರು ಪ್ರತಿನಿಧಿಸುವ ಕಾರ್ಯಕ್ಷೇತ್ರಕ್ಕೆ ತಂದಿದ್ದು pratapsimha. ದಕ್ಷಿಣ ಭಾರತಕ್ಕೆ ಮೊದಲ ವಂದೇ ಭಾರತ್ ರೈಲು ತಂದಿರೋದು pratapsimha. Mysore ಏರ್ಪೋರ್ಟ್ನ ಉನ್ನತೀಕರಣಕ್ಕೆ ಮುನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ತಂದಿರೋದು ಕೂಡ pratapsimha. ಸಂಸದರ ನಿಧಿ ಬಳಕೆಯಲ್ಲಿ ನಂಬರ್ ಒನ್ ಎನಿಸ್ಕೊಂಡಿರೋರು pratapsimha. ಯುವಕರಿಗೆ ಹೊಸತರವಾದ ರಾಷ್ಟ್ರವಾದ ಚಿಂತನೆಗೆ ಪ್ರೇರಣೆ ನೀಡಿದ್ದವರು pratapsimha. ಕೇಂದ್ರ ಸರ್ಕಾರದ ಪ್ರಸಾದ್ ಯೋಜನೆ ಅಡಿ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ಅಭಿವೃದ್ಧಿಗೆ ನಲವತ್ತಾರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದವರು pratapsimha.
ಅನೇಕರ ಹಾಗೆ ಗ್ಯಾರಂಟಿ ಕಾರ್ಡ್ ಅಲೆಯಲ್ಲಿ ಗೆಲ್ಲದೆ ಕ್ಷೇತ್ರಕ್ಕೆ ಮಾಡಿದ ಅಭಿವೃದ್ಧಿಗಳ ಮೂಲಕ ಎರಡನೇ ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದವರು pratapsimha. Pratapsimha ಅವರು ಕರ್ನಾಟಕದ ಅತ್ಯುತ್ತಮ ಕಾರ್ಯನಿರ್ವಹಣೆಯ ಸಂಸದರಲ್ಲಿ ಮೊದಲಿಗರು. ಇಂತಹ ಸಂಸದರನ್ನ ಇವತ್ತು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸುವ ಹುನ್ನಾರ ನಡೀತಾ ಇದೆ. ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವ ಪ್ರಯತ್ನ ಆಗ್ತಾ ಇದೆ. ಆದರೆ ಯಾರು ಎಷ್ಟು ಪ್ರಯತ್ನ ನಡೆಸಿದ್ರು ಕೂಡ pratapsimha ಮಾಡಿರುವ ಒಳ್ಳೆ ಕೆಲಸ ಖಂಡಿತ ಅವರ ಕೈ ಬಿಡೋದಿಲ್ಲ. ಇದಂತೂ ನಿಜ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.